ಅಥಣಿ ತಾಲೂಕಿನ ಹುಲಗಬಾಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಸಿದ್ದು ಕಬ್ಬೂರ ಅವಿರೋಧ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನ ವಹಿಸಿಕೊಂಡ ನಂತರ ಸಿದ್ದು ಕಬ್ಬೂರ ಮಾತನಾಡಿ, ಗ್ರಾಮದ ಎಲ್ಲ ಹಿರಿಯರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ನನ್ನ ಮೇಲೆ ವಿಶ್ವಾಸ ಇಟ್ಟು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿ ಗ್ರಾಮದ ಅಭಿವೃದ್ಧಿಯ ಜವಾಬ್ದಾರಿ ನನಗೆ ವಹಿಸಿಕೊಟ್ಟಿದ್ದಾರೆ. ಗ್ರಾಮಸ್ಥರು ಇಟ್ಟಿರುವ ವಿಶ್ವಾಸವನ್ನ ಉಳಿಸುವ ನಿಟ್ಟಿನಲ್ಲಿ ಪಕ್ಷಾತೀತವಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಎಂದಿದ್ದಾರೆ. ನಂತರ ಗ್ರಾಮ ಪಂಚಾಯಿತಿ ಸದಸ್ಯ ನಾಗರಾಜ್ ಕಾಂಬ್ಳೆ ಮಾತನಾಡಿ, ಹುಲಗಬಾಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಸಿದ್ದು ಕಬ್ಬೂರ ಅವಿರೋಧ ಆಯ್ಕೆಯಾಗಿದ್ದಾರೆ. ಗ್ರಾಮದ ಹಿರಿಯರು, ಗ್ರಾಮ ಪಂಚಾಯಿತಿ ಎಲ್ಲಾ ಸದಸ್ಯರ ಸಹಮತದಿಂದ ಸಿದ್ದು ಕಬ್ಬೂರ ಅವರ ಆಯ್ಕೆಯಾಗಿದ್ದು, ಗ್ರಾಮದ ಬಹುದಿನಗಳ ಜ್ವಲಂತ ಸಮಸ್ಯೆಗಳು ಆದ ಶುದ್ಧ ಕುಡಿಯುವ ನೀರು, ಒಳಚರಂಡಿ, ಕೃಷ್ಣಾ ನದಿ ಪ್ರವಾಹ ಸಂತ್ರಸ್ತರಿಗೆ ಪರಿಹಾರ ಹಾಗೂ ಶಾಶ್ವತ ಪುನರ್ವಸತಿ ಕಲ್ಪಿಸುವ ಮಹತ್ತರವಾದ ಜವಾಬ್ದಾರಿ ಅಧ್ಯಕ್ಷರ ಹೆಗಲಿಗೆ ಹಾಕಿದ್ದೇವೆ. ಈ ಮಹತ್ವದ ಜವಾಬ್ದಾರಿಯನ್ನ ಇವರು ಯಶಸ್ವಿಯಾಗಿ ನಿಭಾಯಿಸುತ್ತಾರೆ ಎಂದು ನಂಬಿಕೆ ಇದೆ ಎಂದಿದ್ದಾರೆ. ಚುನಾವಣಾ ಅಧಿಕಾರಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಾನಂದ ಕಲ್ಲಾಪುರ್ ಅವರು ಚುನಾವಣಾ ಪ್ರಕ್ರಿಯೆ ಪೂರ್ಣಗೊಳಿಸಿ ಅವಿರೋಧ ಆಯ್ಕೆಯಾಗಿದ್ದನ್ನ ಪ್ರಕಟಿಸಿದರು. ಈ ಸಂದರ್ಭದಲ್ಲಿ ಪಿಡಿಒ ನಾಗರಾಜ್ ಕಾಂಬ್ಳೆ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಾರುತಿ ಹರಾಳಿ, ರಮೇಶ್ ಪಾಟೀಲ್, ರವಿಗೌಡ ಪಾಟೀಲ್, ಶಾಂತಾ ಪಡೋಲ್ಕರ್, ಕಸ್ತೂರಿ ಮೂರಾವಟೆ, ಶ್ರೀಶೈಲ್ ಗಿರಿಮಲ್ಲನವರ್, ಸಹದೇವ್ ಇಂಗ್ಲೆ, ರೂಪಾ ಯಾದವ್, ಹಿರಿಯ ಮುಖಂಡರು ಆದ ಗಣಪತಿ ಯಾದವ್, ಸಂತೋಷ್ ಪಾಟೀಲ್, ಅರುಣ್ ಪಾಟೀಲ್, ತಮ್ಮಣ್ಣ ಅಡಿಗೆಲೆ, ಶಿವಾಜಿ ಶಿಂದೆ, ಮುರುಸಿದ ಕಬ್ಬೂರ, ದಿಲೀಪ್ ಕಾಂಬ್ಳೆ, ಸುರೇಶ್ ಯಾದವ್, ರಾಜು ಗಡ್ಡೇಕರ್, ಅಪ್ಪು ನಾಗರಾಜ್ ಸೇರಿ ಹಲವರು ಉಪಸ್ಥಿತರಿದ್ದರು.
ಅಭಿವೃದ್ಧಿ ಮಾಡ್ಕೊ ಹೋಗ್ತೀವಿ ರೀ.
ಇಲ್ಲ.
ಈಗ ಹದಿನೈದು ತಿಂಗಳು ಇದ್ರಾಗ ಅದರಿಂದ ಅಧ್ಯಕ್ಷ ಆಗೇನಿ ರೀ. ಎಲ್ಲ ಊರು ಅಭಿವೃದ್ಧಿ ಮಾಡ್ಕೋತ, ಎಲ್ಲ ಮೆಂಬರ್ ಕೂಡ ಎಲ್ಲ ತೊಗೊಂಡು ಮಾಡ್ಕೋತ ಹೋಗ್ತೀವಿ ರೀ.
ನಿಮ್ಮ ಹೆಸರು ರೀ?
ಸಿದ್ದಪ್ಪ ಶಂಕರ್ ಕಬ್ಬೂರ್.
ಒಂದು ಫೋಟೋ ಒಂದು ತಗೋಬೇಕು. ಯಾರು ಬೆಂಬಲಿತ್ರಿ?
ಎಲ್ಲ ಎಲ್ಲಾರು ಐತ್ರಿ, ಎಲ್ಲ ಎಲ್ಲ.
ಸರ್ ರೀ. ಹ್ಞೂ ಹಾಂ ಅಂತ ಎಸ್.
Audio Jungle. Audio Jungle.